ನೋಡೋಣ. ಆದ್ರೆ ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್ ನೋಡೋಣ.
Headlines presented by Parul University, Vadodara, Gujarat.
ಅಯೋಧ್ಯೆಯಲ್ಲಿ ರಾಮನ ಹಬ್ಬಕ್ಕೆ ಇನ್ನು ಒಂದೇ ದಿನ ಬಾಕಿ. ನಾಳೆಯೇ ಮೋದಿ ಅಯೋಧ್ಯೆಗೆ ಭೇಟಿ, ಇಂದು ರಾಮನೂರಿನಲ್ಲಿ ಗೋಪೂಜೆ. ಕರ್ನಾಟಕದಿಂದ ಅಯೋಧ್ಯೆಗೆ ಭಾರಿ ಭಕ್ತ ಸಾಗರ. ಹುಬ್ಬಳ್ಳಿಯಲ್ಲಿ ರೈಲಿನಲ್ಲಿ ಹೊರಟ ಭಕ್ತರು, ಬೈಕ್ಗಳಲ್ಲೂ ಹೋಗ್ತಿದ್ದಾರೆ ಜನ. ಮುಳಬಾಗಿಲಿನಲ್ಲಿ ಶೋಭಾಯಾತ್ರೆ ರದ್ದು, ಅನುಮತಿ ವಾಪಸ್ ಪಡೆದ ಪೊಲೀಸರು. ಭರ್ಜರಿಯಾಗಿ ರಾಮನ ಹಬ್ಬಕ್ಕೆ ರಾಜ್ಯ ಬಿಜೆಪಿ ತಯಾರು. ಹಾನಗಲ್ ಗ್ಯಾಂಗ್ ರೇಪ್ ಪ್ರಕರಣ ಮಾಸುವ ಮುನ್ನ ಮತ್ತೊಂದು ಘಟನೆ. ಬ್ಯಾಡಗಿಯಲ್ಲಿ ನೈತಿಕ ಪೊಲೀಸ್ಗಿರಿ, ಮುಸ್ಲಿಂ ಯುವತಿ ಮಾತಾಡಿದ್ದಕ್ಕೆ ಯುವಕನ ಮೇಲೆ ಹಲ್ಲೆ. ರಾಜ್ಯದಲ್ಲಿ ನಿನ್ನೆ ನೂರ ಮೂವತ್ತೆಂಟು ಕೊರೋನಾ ಕೇಸ್, ನಿನ್ನೆ ಇಬ್ಬರು ಕೋವಿಡ್ಗೆ ಬಲಿ. ಬೆಂಗಳೂರಲ್ಲಿ ಐವತ್ತೆರಡು ಹೊಸ ಪ್ರಕರಣ, ಆರೋಗ್ಯ ಇಲಾಖೆ ಅಲರ್ಟ್. ಹತ್ತು ನಿಮಿಷದಲ್ಲಿ ಮೂವತ್ತು ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ.